ಹಿಂದಿಂದ ಬರಬೇಡ ಈ ಊರ ಅಮ್ಮೇರ, ಜೀವನದಾಗ ಕಂಡೈತಿಯೋ ನನ್ನ ಗೌಡಿಗಾರ. ಬೋಲು ಬಿಟ್ಟಾನಿತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಈ ಊರ ಅಮ್ಮೇರ, ಜೀವನದಾಗ ಕಂಡೈತಿಯೋ ನನ್ನ ಗೌಡಿಗಾರ. ಬೋಲು ಬಿಟ್ಟಾನಿತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ?
ಉಟ್ಟಕೊಂಡ ಪತ್ತಲ್ಲ, ಕಟ್ಟಕೊಂಡ ಚಪ್ಪಲ್ಲ, ಕೊಡಬಾರ ನಮ್ಮ ಹಿತ್ತಲ್ಲ.
ತಡಿ ಓ ಮಾರ, ಲಂಗ ವಜ್ಜಾಗೈತಿ. ಅರತೈತಿ ಪ್ಯಾಂಟು ನೀ ಅದಿ ದೊಡ್ಡ ಜೀನ್ಸ.
ತಿಂತೀನ್ರಿ, ಆಳ್ತೀನ್ರಿ, ನಿಮ್ಮ ಅಪ್ಪನ ಬಾಯ ಪಸ ಪಸ ಉಳ್ತೀನ್ರಿ.
I love you ರೀ, I love you ರೀ. ದೋಸ್ತ, ನಾ ಪಕ್ಕ ಆರ್ ಸಿ ಬಿ ಫ್ಯಾನ್ ಅದೀನಿ. ಆರ್ ಸಿ ಬಿ ಮ್ಯಾಗ ಒಂದ್ ಸಾಂಗ್ ಆಡ್ತೀನಿ ಕೇಳು.
ನಮ್ಮ ಮನೆ ಬಿಟ್ಟು ಬ್ಯಾರೆ ಮಂದಿ ಮಕ್ಕಳು ಹುಟ್ಟಿದಲ್ಲ ನಾವ ಆರ್ ಸಿ ಬಿ ನಾವು ಫ್ಯಾನ್ಸ.
ಬರೀ
ಮಂದಿ ಬಿಟ್ಟು ಮಂದಿ ಮಕ್ಕಳು ಹೇಳವ್ರಲ್ಲ ನಾವು ನಾವು ಆರ್ ಸಿ ಬಿ ಫ್ಯಾನ್ಸ್.
ಆ ಇದು ಇದು ಪಕ್ಕ ನೀ ನನ್ನ ಲವರ್ ನೋಡು ಮಾಮ ಇವತ್ತಿಂದ.
ಏ ಅದ ನೀ ಸಟ್ಲ ಆಗಂಗಿಲ್ಲ.
ಒಂದ್ ಗಂಟೆಗೆ ಬಂದಿನಿ, ಶಕ್ತಿ ಇರ್ಲಾರ್ದ ಇರ್ತೈತೆ. ಗೋಪಾಲಪ್ಪ ಮುಂಜಾನೆ ಕಟ್ ಮಾಡ್ತಾನ. ಒಂದ್ ಗಂಟೆಗೆ ಬಂದಿ ಬಾ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ನೀ ಅಂತ ಇರ್ಬೇಕ ತಿಳ್ಕೊಂಡ ನೀನ, ಇಲ್ಲಂದ್ರ ಬೇಕ ಮದುವೆ ನಾನ. ನಿನ್ನ ಪ್ರೀತಿ ಮಾಡಾಕ ಬಂದ ಕರ್ಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಈಡೇರಿಸು ಬಾ ನನ್ನ ರಾಜ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಈಡೇರಿಸು.
ಬಾದಾಮಿ ಪೋರಿ ಬಂದಿದ್ದಿ ಹಾರಿ, ತಿರುಗಡ ನೀ ಮಾರಿ, ತಿರುಗಡ ನಿನ್ನ ಮಾರಿ. ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಅವ್ವ, ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಅವ್ವ, ಸುತ್ತಿನ ಸರಡೆ ಪೋರಿ. ಚುಟು ಚುಟು ಅನ್ನತೈತ ಮಾತೈತ, ಚುಟು ಚುಟು ಅನ್ನತೈತ, ಚುಟು ಚುಟು ಮಾತೈತ.
ಯಾರ
ಚುಟು ಚುಟು ಕರ ರೋಜ ಮಾನ, ಚುರು ಚುರು ಕರ ರೋಜ, ಕರ ರೋಜ ಮಾನ, ಚುರು ಚುರು ಕರ ರೋಜ.
ಬೇಕಾದಾಗಲಿ ಮಾಮ, ಇವತ್ತೊಂದಿನ ಇವತ್ತೊಂದಿನ ಬೆಂಕಿ ಹತ್ತಲಿ.
ನಮ್ಮ ಹುಡುಗರು ಕಾಯಕತ್ತಿದ್ದ ಒಂದ ರಾತ್ರಿಗೋಸ್ಕರ.
ಆ ಆ ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ. ಗುಬ್ಬಿ ಆಗ್ತೈತಿ ಜೋ ಜೋ ಜೋ, ಆರ್ನ ಹೊಡಿತಾರ ಹುಬ್ಬಿ ಆಗ್ತೈತಿ ಜೋ ಜೋ ಜೋ, ಆರ್ನ ಹೊಡಿತಾರ. ಸಿಟಿ ಒತ್ತಲಿ ಗಾಡಿ ಗಾಡಿ ಅಂದ್ರ ಬರ್ತಾರ ಕೇಳಿ ನನ್ನ ಕೈಯ. ಪೊಲೀಸರ ಜಕ್ಕೊಂಡ ಪೊಲೀಸರ ಜಕ್ಕೊಂಡ ಹಂಗ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳ್ತೇನೆ, ಕಣ್ಮುಂದ ಹುಡುಗಿ ಬರಬ್ಯಾಡ್ರಿ. ಬಾಳ ಮೆಂದನ ಜೀವನ ಮಾಡತಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಮೆಂದನ ಜೀವನ ಮಾಡತೀನಿ, ಅಳಗಾಲ ಹಿಡಿಬ್ಯಾಡ್ರಿ. ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ದ, ಚಿಪ್ಪಾಡಿ ಹಾಕಿ ನಿನ್ನ ಕೊಡತಿದ್ದ. ಲವರ್ಸ ಕಾಯಂಪಾದ ಗುಂಗಿನಾಗ ಸಿಕ್ಕಂಗ ಕುಡದ ಕುಣಿತಿದ್ನ. ಲವರ್ಸ ಕಾಯಂಪಾದ ಗುಂಗಿನಾಗ ಸಿಕ್ಕಂಗ ಕುಡದ ಕುಣಿತಿದ್ನ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆ ಆಗಿಲ್ಲ.
ಆಗ
ನೂರೆಂಟು ಹುಡುಗರು ಬಂದು ನೋಡಾಕ ಬೇಕಾ?
ಬಯಕರೆ ಶೆಡಿತಿ ಬಸ್ छोड़ देना.
ನಿನ್ನ ಬಿಟ್ಟು ಯಾವ ನನಗೂ ಇರ್ಲಾಕ ಆಗಿಲ್ಲ. ಕಣ್ಣ ಮುಚ್ಚಿ ಮದ್ವೆಯಾಗೋ ನನ್ಗ್ಯಾವ ರೋಗಿಲ್ಲ. ಸಾಯುತನ ಸತ್ತನ ಬಾರ ಮಾವಯ್ಯ, ಬಾರ ಸತ್ತನ ಬಾರ ಮಾವಯ್ಯ, ನೀ ಕುಂತ ದಿವಸ ದೂರ ಇರ್ತೀನಿ ಮಾವಯ್ಯ ಮಾವಯ್ಯ.
ನಂಬರ್ ಕೊಟ್ರ ಬರ್ತೇನಿ ಪುಣ್ಯ, ನಂಬರ್ ಕೊಟ್ರ ಬರ್ತೇನಿ ಪುಣ್ಯ. ಏ ಶೆಡ್ಡಿ ಹೊರಗ ಬಾ, ಓ ಶೆಡ್ಡಿ ಹೊರಗ ಬಾ.
ಲೇ ಮೂಲ ಹಳೆ ಮೂಲ, ಯಾಕ ಎದುರಿಗೆ ಹೆಂಗಸರು ಬರೋದು ಕಾಣಲ್ಲ ಕಣ್ಣಿಗೆ?
ಸರಿ ಆಡಿ. ಏ ಹುಡುಗಿ, ನನ್ನಂತ ಎದ್ರಿಗೆ ಬರೋ ಗಂಡಸ್ರು ನಿಂಗೆ ಕಾಣ್ತಾರಿಲ್ಲ. ಇನ್ನು ಸಾಧುಂದ ಇಟ್ಕೊಂಡ್ಯಾ, ಅರ್ಧುಂದ ಇಟ್ಕೊಂಡ್ಯಾ?
ಅಯ್ಯಯ್ಯೋ ಅಯ್ಯಯ್ಯೋ, ಇವ ನನ್ನ ಶೀಲಾ, ಶೀಲ ಅಲ್ಲ ಶೀಲಾ ಅರ್ಧಾನೋ.
ಅಯ್ಯೋ ಯಪ್ಪ, ಈ ಶೀಲಕ್ಕ ಸಿಕ್ಕಿ ಆ, ಆ, ನನ್ನ ಪೆನ್ನಾಗಿನ ಮಸೀನ ಸೋರೈತು.
ಹೇ ಪ್ರಭು, ಈ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ?
ಏನೂ ಆಗಿಲ್ಲ ಮೇಡಮ್.
ಸೋರೈತು.
ಸೋರತೆ ಹೊಯ್ಕೋತ ಹೋಗೋದ್ ನೋಡು. ಲೇ ಗಂಡಸ, ಹಳೆ ಗಂಡಸ, ಇನ್ನುವರೆಗೂ ನಂದು ಯಾರೋ ಮುಟ್ಟಿದ್ದಿಲ್ಲ ಅಂತದ್ರಾಗ ನೀ ಬಂದು ನಂದು ಹರದ್ಯಾ.
ಅಯ್ಯೋ ದೇವ್ರೇ, ಇಕ್ಕಿದ ಈಗ ಬಂದಾಳ, ಹರದ ಹನ್ನೆರಡು ಆಗೈತಿ. ನಾ ತನಕ ಹೆಂಗಾಗುತ್ಲಿ? ಏನ್ರಿ ಅದು ನಿಮ್ದು ಹರ್ದಿದ್ದು?
ಯಪ್ಪ, ಇನ್ನೂ ಹರಿದು ಹನ್ನೆರಡು ಆಗಿಲ್ಲ, ಆಗುದು ಇಲ್ಲ.
ಚೀಲ ಚೀಲ
ಹೇಳಿ.
ನೀ ಏನ್ ತಿಳ್ಕೊಂಡೆ ಕೆಸಬಾಯಿ, ಹಳೆ ಕೆಸಬಾಯಿ? ನಾ ಅಂದಿದ್ದು ನನ್ನ ಸಂತಿ ಚೀಲ ಹರ್ದೈತಿ ಅಂದ್ಯ.
ಮುಯೆ ಮುಯೆ ಬಾತ್
ಏ ಬಿಟ್ಟ.
ಒಂದ ತಿಳ್ಕೊ, ಓಬಳಾಪುರ ಆರ್ ಎಲ್ ಟಿ ತಾಂಡಾದ ಹುಡುಗರು ಬಿಟ್ಟು ಹುಡುಗರು ಅಲ್ಲ.
ಇನ್ನ ಸಲ ಬಂದಿನಲ್ಲ, ಗೊತ್ತಿಲ್ಲ, ಈಗ ಗೊತ್ತಾಗತ್ತಲ್ಲ.
ಮುಂದಿನ ಸಲ ಬಂದ್ರು ನೀರು ಇಳಿಸುದ.
ನೋಡೋಣ ಯಾರು ಹೋಯ್ತಾರ ಅಂತ.
ಏನ್ರಿ ಅದು ನಿಮ್ದು ಹರ್ದಿದ್ದು?
ತಂತಿ ಚೀಲ.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ತು ರಾತ್ರಿ ಅವಳು ನನ್ನ ಕೈ.
ನಾನೇನು ಬ್ಯಾರೆನ ತಿಳ್ಕೊಂಡಿದ್ದೆ.
ಅಯ್ಯಯ್ಯೋ, ಅಲ್ಲ, ಮನೆಗೆ ಹೋಗಿಂದು ನಮ್ಮಪ್ಪ ಕೇಳಿದ್ರ ನಾ ಏನ್ ಮಾಡ್ಲಿ? ಆ.
ಏ ಹುಡುಗ, ಮುಚ್ಚ ಬಾಯಿ. ಎದ್ರಿ ಕುಂತ ಜನ ಏನಾರ ತಿಳ್ಕೊಂಡು ಹೊಡ್ಯಾಗ ಬಂದಾರ ಮತ್ ನಂಗ.
ನೀನ ಹೇಳಿಗ ನೀ ಬಂದ ಡಿಕ್ಕಿ ಹೊಡೆದಕ್ ನನ್ ಚೀಲ ಅರ್ದೈತಿ. ಮನೆಗೆ ಹೋಗಿಂದ ಯವ್ವ ಮಗಳ ನಿನ್ ಚೀಲ ಎಲ್ಲಿ ಐತಂತ ಕೇಳಿದ್ರ ನಾ ಏನ್ ಹೇಳಿ ನೀನ ಹೇಳಿಗ?
ಕೈತ್ಲಾ ಫಡ್ಗೋಸ್ಕ
ಬಸವ ಮಾಮ ಹರಿದ್ ಕಳ್ಸೇನಂತ ಹೇಳ.
ಏನ್
ಚೀಲ ಸಂತಿ ಚೀಲ, ಸಂತಿ ಚೀಲ ಅಂದೆ, ಇತ್ತ ತರಬೇಡ ಹೊಂದೋಟ.
ನಮ್ಮಪ್ಪ ಬಿಡುದಿಲ್ಲ. ಹಾ ಹಾ
ಕೈತ್ಲಾ ಫಡ್ಗೋಚ.
ಅಯ್ಯೋ ದೇವರೇ, ಇದೇನು ಗತಿ ಬಂತಂತಿ ನನಗ. ಏ ಹುಡುಗಿ ಸುಮ್ನಿರ, ಹಾದಿಗ್ ಹೋಗು ಬರು ಜನರು ಏನಾರ ತಿಳ್ಕೊಂಡ ಒಡ್ಯಾಗ ಬಂದಾರ ಮತ್ ನನಗ.
ಲೈಟ್ ಬಂದ್ करे क्लियर आवच दच.
ಇಲ್ಲ, ನಾ ಹೇಳಾಕತ್ತೀನಿ ಕೇಳು. ನನ್ ಚೀಲ ಹೊರದಿ ಸರಳ ಆದ್ರ ದಂಡ ಕಟ್, ಇಲ್ಲಂದಿ ಇಲ್ಲೇ ಗುಡಿ ಮುಂದ ಕಟ್ಟಿಸ ಬಿಡ್ತೀನಿ, ಹುಷಾರ್ ಮತ್ತ.
इधर लागो बुशा मन मन जायला लागो, मन मन जायला लागो.
ಆಯ್ತು ರೀ ಮೇಡಮ, ನೀವ್ ಎಷ್ಟ ಕಟ್ಟಿಂತಿಲ್ಲ ಅಷ್ಟ ಕಟ್ತೀನಿ ದಂಡನ.
चालेल ला.
ಕಟ್ಟಿಲ್ಲ ಅಂದ್ರ ಬಿಡ್ತೀನಂತ ಮಾಡಿ ನನ್ನ ಮಗನ, ನೀನ ಗುಡಿಗೆ ಕಟ್ಟಿಸ ಬಿಡ್ತೀನಿ ಮತ್ತ.
देख तो बाबा, आप देख बुशा.
ಆದ್ರ ನಮ್ಮ ಹನುಮಪ್ಪನ ಗುಡಿಗೆ ಮಾತ್ರ ಈ ನ್ಯಾಯ ಹೋಗ್ಬೇಡ, ಇಲ್ಲಿ ಕಾಣಂಗಿಲ್ಲ, ಒಂದ್ ಕಿಲೋಮೀಟರ್ ಐತಿ, ನೀವು ಹುಡ್ಕ್ಯಾಡ್ಬೇಡ.
ಅದ ನಾ ಹುಡುಕ್ಯಾಡಕತ್ತೀನಿ, ಕಾಣ್ಲಿಲ್ಲ ಅದಕ್ಕಂದೆ.
ಅದ ನಮ್ಮಂತರಿಗಷ್ಟ ಕಾಣದ. ಅಂದಂಗ ನಿಮ್ದು?
नीम नीम
ನನ್ ನಂದು ನಂದು
ಹಾ ನಿಮ್ದು ಹರ್ಕೋಬ್ಯಾಡ ತಡಿ ಹೇಳ್ತೇನೆ. ಹೆಸರ ಹೆಸರ
ನೀನು ಹರ್ಕೊ ಬರ್ತಾಡಿ, ನಾನು ಹೇಳ್ತೀನಿ ಹೆಸರ ಹೆಸರು. ನನ್ನ ಹೆಸರು ಆರ್ತಿ ಅಂತ. ಎಲ್ಲರೂ ಆ ತಗದ ರತಿ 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 ಅಂತಾರ ನೋಡು.
ಈಕಿ ಆರ್ತಿ, ನಾನು ಮನ್ಮಥ, ನಾಲ್ಬರು ರತಿ ಮನ್ಮಥರು. ಅಂದಂಗ ನನ್ನ ಹೆಸರು ಪ್ರೀತಿಯಿಂದ, ನಿಮ್ಮ ಹೆಸರು ಸೌಂದರ್ಯ ಸ್ವಾಮಿ ಅವರೇ, ನಿಮ್ಮ ಹೆಸರು ಸೂಪರ.
रती.
ನಾ ಹೆಸರು ಏನಂದೇವ್ ಇವ ಏನ್ ತಿಳ್ಕೊಂಡು
ನಾವ್ ಎಲ್ಲೆಲ್ಲಿ ಹೋಗ್ಬಿಡ್ತೀವ, ಒಂದ ಊರ್ನಾಗ ಇರಂಗಿಲ್ಲ.
ಅಲ್ಲೆಲ್ಲ ಹೋಗಲ್ಲ.
ಅಲ್ಲ, ಇಲ್ಲಿ ಬಾಜು ಕೊಂದ ನಿಂತೇವೆ, ಮುಂದೆ ಕುಂತಾರ, ಅವ್ರನ್ನ ವಿಚಾರ ಮಾಡ್ಬೇಕು ನಾವ.
ಅಯ್ಯೋ ಅಯ್ಯೋ, ಇನ್ನು ಮುಂದೂ ಅದಾರ ಸೊದ್ದಾತ್ ನೋಡಿ. ಇವ ಶ್ರೀಕೃಷ್ಣ ಪರಿಸ್ಥಿತಿ. ಹೋಗ್ಲಿ ಬಿಡು, ನಿನ್ನ ಹೆಸರು ಏನೋ ಗೊತ್ತಾಗ್ಲಿಲ್ಲ.
ನನ್ನ ಹೆಸರ ಇತ್ತಾಗ ಹೋದ್ರ ಮನ್ಮಥ ಮಾಮ ಮನ್ಮಥ ಮಾಮ ಅಂತ ಕರೀತಾರ. ಹಿಂದೆ ನೋಡಿ ಹೋದ್ರ ಮನ್ಮಥ ಮಾಮ ಮನ್ಮಥ ಮಾಮ ನೀನಾ ಬಾರೋ ಅಂತಾರ.
ಮತ್ತೆ ನೀವ್ ಏನ್ ಕೆಲಸ ಮಾಡ್ತೀರಿ ಹೇಳಿಲ್ಲ ಅದನ್ನ.
ಎತ್ತ ನೋಡ್. ಏ ಹುಡುಗಿ, ಈಕಿಗ್ ಹೆಂಗಾರ ಮಳ್ಳ ಮಾಡಿ ಪ್ರೇಮದ ಬುಟ್ಟಿಗೆ ಹಾಕೊಂಡ್ರ ಆ ಆ ಆ ಆ ಆ. ನನ್ನ ನಾನು ಪಂಚಾಯತಿ ಪಿ ಡಿ ಒ ಅದೀನಿ. ಮೂವತ್ತೈದು ಸಾವಿರ ಸಂಬಳ ಐತೆ
ಯಾರಿಗೆ?
ನನಗ. ಇಲ್ಲಿ ನಿಂತಾನಲ್ಲ ರಾಜ ರಾಜ.
ಮೂವತ್ತೈದ್ ಸಾವಿರ? ಯವ್ವ, ಇವಾಗ ಮೂವತ್ತೈದ್ ಸಾವಿರ ಸಂಬಳ ಐತಂದ್ರೆ ಇವನ್ ಬಿಡಬಾರ್ದ್ರಿ. ತಲೆಗೆ ಹಾಕೋಕೋಪ.
ಪ್ರಪಂಚ ತಲೆಕೆಳಗಾದ್ರೂ ಸರಿ, ಇವತ್ತು ರಾತ್ರಿ ಅವಳು ನಂಗೆ ಬೇಕು.
ಏನೋ ಪ್ರೀತಿ ಮಾಡೋ ನಾಟಕ ಮಾಡಿ ಇವನ್ ಏನಾರ ಲವ್ ಮಾಡಿದ್ನಿ ಅಂದ್ರ ಆ ಮೂವತ್ತೈದ್ ಸಾವಿರ ಸಂಬಳ ತಿಂಗಳ ತಿಂಗಳ ನನ್ನ ಎ ಟಿ ಎಂ ಕ.
ನನಗ ಅಂತಿ.
ಏನ್ ವಿಚಾರ ಮಾಡಾಕ್ ಕೊಟ್ಟಿ ನನ್ನ ಬಗ್ಗೆ?
ಅನ್ನಂಗ ನೀವು ಸರ್ಕಾರಿ ಕೆಲಸ ಮಾಡ್ತೀರೇನ್ರಿ?
ಗೋರ್ಮೆಂಟ್.
ಗೊತ್ತಾಗತ್ತಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಪರಮಾತ್ಮನವ್ರಿದ್ರೆ.
ಏ ಹುಡುಗಿ,
ನೀವು ಸರ್ಕಾರಿ ಕೆಲಸ ಮಾಡ್ತೀರೇನಂತ ಕೇಳಿ.
ಹಾ ಮಾಡ್ತೀವಿ ಮಾಡ್ತೀವಿ. ಕೈಯಾಗ ಬುಕ್ಕ ಪೆನ್ನ ಹಿಡ್ದಿದ್ರೆ ನೋಡಿದ್ರೆ ನಿಂಗೆ ಗೊತ್ತಾಗ್ಬೇಕ.
ಏನಂದ್ರೆ ನೀವೇನ್ ಕೈಯಾಗ ಬುಕ್ಕ ಹಿಡಿದ್ರ ಏನ್ ಕೆಲಸ ಮಾಡ್ತೀರಿ?
ನಾನ್ ಕರೆಂಟ್ ಬಿಲ್ ಮನಿ ಪಟ್ಟಿ ಕರೆಂಟ್ ಬಿಲ್ ತುಂಬಿಸ್ಕೊಳಕ್ ಬಂದಿದ್ದೆ.
ಹೌದ್ರಾ? ಹಂಗಂದ್ರ ಇವತ್ತ ರಾತ್ರಿ ಮನಿಗ್ ಬರ್ತೀರಾ?
ನೋಡುವಾಗ ಓಬಳಾಪುರ ಅರಟ್ಟಿ ತಂಡದ ಹುಡುಗರ ಕರೀಲಾರ್ದ ಹೋಗು ಮಕ್ಕಳ ಹಿಂಗ ಬಾಜುಗ್ ಬಂದ್ ಕರೆದ್ರ ಬಿಡ್ತೀವಿ ಅಂತ ತಿಳ್ಕೊಂಡ್ರೇನ?
ನಾ ಅಂದಿದ್ದು ಕರೆಂಟ್ ಬಿಲ್ ತುಂಬಿಸ್ಕೊಳಕ.
ನಾನು ಕತ್ತಿದ ಸರಿಯಾಗಿ ಕೇಳ.
ಬಾ ಶಾನೆ ಅದಿ ನೋಡ ಮಗ ಅಲ್ಲಿವ. ನಮ್ಮ ಅತ್ತಿ ಮಾವನ ಮಗ ಅಂದೆ. ಹೌದು, ಎಲ್ಲದ ನಮ್ಮ ಅತ್ತಿ ಬಂದಾಳನು?
ಅಡ್ಡ ತಿಡ್ಡ ಹಾರ್ಯಾಡ ಬ್ಯಾಡ. ಏ ಹುಡುಗಿ, ಹಾರಾಡಕ್ ಹೋಗ್ಬೇಡ, ಇನ್ನು ಬಾಳ ಐತಿ ಸಮಾಧಾನ.
ಹಾ ಹೇಳು. ಹಾ ಹಾರಾಡಕತ್ತಿ, ನಿನ್ನಟ್ಟ ಹಾರಾಡಕತ್ತಿಲ್ಲಪ್ಪ, ನಿಂದ ಹಾರಾಡಕತ್ತೈತೆ ನಿಂತಲ್ಲಿ. ಇಲ್ಲ ಇಲ್ಲ. ಮತ್ತ್ಯಾಕ ತಂಡ್ಯಾಗ ತಿಂಡಿ ಎಬಸ್ಸೆ.
ಏ ಹುಡುಗಿ, ಹಿಡಿಸಿದೆ ನನ್ನ ಹಿಡಿಸಿದೆ ನನ್ನ ಗುಂಗ, ಕಟ್ಟಬಾರ್ಲಿ ಪ್ರೀತಿಯ ಸಂಘ, ಕುಣಿಯಬಾರ್ಲಿ ಒಂದು ಸಾಂಗ.
ಬಾರೋಯಪ್ಪ ಲಂಗ
ಶಾಂಪು ಹಚ್ಚಿ ತೊಳೆಬೇಡ, ನೀನು ಚಂದ ಕಾಣತಾವ ಕೂದಲ. ಕೆಂಪನ ಹೆಣ್ಣಾಕಿ ನೆತ್ತಿಗೆ ಬರುವಾಕಿ, ಉಪ್ಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹಚ್ಚಿ ತೊಳೆಬೇಡ ಕೂದಲ ಏನ ನಾರತಾವ.
ನಡುವಂಟಿ ಸಣ್ಣಂಗಿಲ್ಲ ಹೋರಿ, ಮನಸ್ಸೋತ ಕಾಲ ಇಲ್ಲ ಹೋರಿ, ಹೆಚ್ಚಿ ಕಟ್ಟಕೊಂಡ ಹೆಚ್ಚಿ ಹಿಡಿದ ಎಲ್ಲ ಸೋರಿ. ಬಡಿವರ ಮಾಡ್ತಾಳ ಬರ್ಜೇರಿ, ಹುಡುಗಾಗ ಅಪ್ಪಂಗ ಬಂಗಾರರಿ, ಬಂಗಾರ ವರನ ಸಿಂಗಾರ ಕೇಳು ಕಡಿಮೆ ಇಲ್ಲದಂಗ ಬೆಳ್ತಾರ್ರಿ. ಕತ್ತಾನೋ ದಿನ ಕತ್ತಾನೋ ದಿನ ಕತ್ತಾನೋ ದಿನ ಮುದ್ದಾಡುವಂಗ ಆಗತೈತಿ ಗೋಪಾಲ ಹೆಂಗ ಮಾತಿ. ಕತ್ತಾನೋ ದಿನ ಮುದ್ದಾಡುವಂಗ ಆಗತೈತಿ ಗೋಪಾಲ ಹೆಂಗ ಮಾತಿ. ಶಾಂಪೂ ಹಚ್ಚಿ ತೊಳೆದ ಏನು ಚಂದ ನಾರ್ತಾವ ಕೂದಲ, ಏನು ಚಂದ ನಾರ್ತಾವ ಕೂದಲ, ಏನು ಚಂದ ನಾರ್ತಾವ, ಏನು ಚಂದ ನಾರ್ತಾವ.
ಗಡಿಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡುಕಾಕ, ಗಡಿಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡುಕಾಕ, ನಿನ್ನ ಹುಡುಕಾಕ ನಿನ್ನ ಕರ್ಕೊಂಡು ಹೋಗಾಕ, ನಿನ್ನ ಹುಡುಕಾಕ ನಿನ್ನ ಕರ್ಕೊಂಡು ಹೋಗಾಕ. ಮಗಳ ಹಡಿಬೇಕು, ಮಗಳ ಹಡಿಬೇಕು, ಇಂಥ ಮಗಳು ಯಾರಿಗೆ ಬೇಕ? ನಿನ್ನವನ ನೂರು ದೇವರಿಗೆ ಹರಕಿ ಹೊತ್ತ ಹಣ್ಣು ನನ್ನೊಂದು ಕಾಯಿ ಹೊಡೆದ ಇಂಥ ಮಗಳು. ಮಗಳಂದ್ರೆ ಏನ? ಮಂದಿ ಮ್ಯಾಲ ಮನಿ ಮ್ಯಾಲ ಜಿಗು ಮಂಗ್ಯ ಮಗಳದ. ಯಾವ ಮಗಳ ರತ್ತಿ ಎಲ್ಲಿ ಹೋದ್ರಿ ಅಂತೀನಿ? ಹುಡುಗಿ ಅಂದ್ರೆ ಸಣ್ಣ ಹುಡುಗಿ ಐತಿ, ಗಡಿಗೆ ಹೊತ್ತು ಬೆಡಗಿ ಬೇರೆ ರತ್ತಿ. ಏ ನಿಮ್ಮ ಮಾರ್ಕೆಟ್ ಹೋಗಿ ಕಾಯಿಪಲ್ಲೆ ತಗೊಂಡ್ ಬಾ ಅಂದ್ರ ಇಲ್ಲೇ ಮಾಡಕ್ ಕುಂತಿ ನಿಮ್ಮ ಅವನ.
ಆ ಕಬಡ್ಡಿ ಆಡಕತ್ತಿದ್ದೆ ಯಪ್ಪ, ನಾ ಸುಮ್ಮನೆ ನಿಂತೀನಪ್ಪ.
ಸುಮ್ಮನಿಂತೆ ಸುಮ್ಮನಂತೆ ಅಂತೇಳಿ ನಿಮ್ಮ ಅವನ. ಏನ್ಲೇ ಇದು ಮೆಣಸಿನ್ಕಾಯಿ ಕಾಟ ಹೆಚ್ಚಾಗಿ ನಿನ್ನ ಚೀಲದಾಗಿನ ಉದ್ದೊಂದು ಸೌತೆ ಹೊರಗೆ ಬಂದೈತಿ ಅಂದ್ರ ನನಗೆ ಯಾಕೋ ಸಂಶಯ ಬರಕತೈತಿ. ಹೌದು, ಈ ಮಂಗ್ಯಾನ ಮಗ ಯಾರಿವ?
ಯಪ್ಪ, ಅವ್ರಿಗೆ ಹಂಗೆಲ್ಲ ಬೈಬೇಡ. ಅವರಿಂದ ನನ್ ಚೀಲ ಹರಿ ಏ, ಉಳಿತ. ಇಲ್ಲಾಂದ್ರ ಹಂದಿ ಬಯ ಸಿಕ್ಕು ಊರಗಸಿ ಬಾಗ್ಲಕ್ಕಿತ್ತು.
ಆ ಮಂಗ್ಯನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಇಲ್ಲ ಹಳೆ ಅಪ್ಪ, ಸ್ವಲ್ಪ ಮಾತಾಡಿ, ಬಾಳ ಮಾತಾಡ.
ಹೌದು ಮಾವ, ಹೌದಾ? ನಾ ಇರ್ಲಿಲ್ಲ ಅಂದ್ರ ನಿಮ್ ಮಗಳ ಚೀಲ ಚೊರ್ರ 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 ಅಂತಿತ್ತ.
ಲೇ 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 ಮಂಗ್ಯಾನ ಮಗನ, ಕಲಿಸ್ಬೇಡ ನನಗ ಹೊಸ ಪಾಠ. ನಾನೇ ಆಡುದು ಹೊಸ ಆಟ ಸರಿ ಇಲ್ಲೋ ತಮ್ಮ. ನಿನ್ನ ನನ್ನ ಮಗಳನ್ನ ಜೋಳ ಸೋರ್ಕೊಂಡು ನೋಡುವ ನೋಟ.
ತಿಳಿಬ್ಯಾಡ್ರಿ ತಲಾಟಿ ಅವರ. ಈ ಇಲ್ಲಿವರೆಗೆ ಮಾತಾಡಿಲ್ಲ ಕೆಟ್ಟ. ಈ ಓಬಳಾಪುರ ಅರಂಟ್ಯಾಗ ನಾ ಬಹಳ ಸೈಲೆಂಟ.
ಲೇ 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 ಮಗನ, ಬಡಿಬ್ಯಾಡು ನನ್ನ ಮುಂದೆ ಮಾತಿನ ಪಂಟ. ನಿನಗಾಗಿ ಅದಿನಿನ ನಿನಗಾಗಿ ಒಣಗಿದ ಜೋಳದ ಗಂಟ, ನಿನ್ನಂತ ಅರದೆ ಹುಡುಗಿರಿಂದ ಬಹುದೂರ ಬಾಳ ಬಂಟ.
ಯಪ್ಪ, ಸಾಕು ಮಾಡು ನಿಮ್ಮ ಮಾತಿನ ಒಗಟ. ನಿಮ್ಮ ಮಾತು ಕೇಳಿ ಹಿಡಿತು ನನಗೆ ತಲೆ ಕೆಟ್ಟ. ಯಪ್ಪ, ಹಿಡಿ ನೀ ಇನ್ನು ಹೊಸ ರೂಟ.
ಲೇ ತಮ್ಮ, ಇನ್ನೊಮ್ಮೆ ಮಾವಾಗಿವ ಅಂದ್ರ ನನ್ನ ಮಗಳ ಕೂಡ ನಿಂತಿ ಅಂದ್ರ ಕರ್ಕರ್ತ ಇನ್ನೊಮ್ಮೆ ನಿಂತಿ ಅಂದ್ರ ನಿನ್ನ ಕೊಡ್ಲಿ ಕಾವನ ತಗೋತೀನಿ ಮಾವ ಮಗನ. ಸೋಮ್ನ ನಿಲ್ಲ ಬಾಲ ಬಿಚ್ಚಬೇಡ.
ಓ ಮತ್ತ ಮುತ್ತೆ ಒದಿಲಿಲ್ಲನ?
ಸ್ವಲ್ಪ ಕರೆಂಟ್ ಕಾರ್ಡ್ ಕರೆ ಬೇಕಲ್ಲ. ಇನ್ನು ಮುಂದ ಮಾತಾಡಲ್ರಿ.
ಲೇ ಮಗನ, ಇನ್ನೊಮ್ಮೆ ನೀನ್ ಮಾವಾಗಿವ ಅಂದ್ರ ಅರಕ ಮಚ್ಚಿನ ತಗೋತೀನಿ. ಸೋಮ್ನ ನಿಲ್ಲ ಮಗನ.
ಲೇ ತಲಾಟಿ ಅವ್ರ, ಸಂಬಂಧ ಬೆಳೆಸುವ ಸಮಯದಾಗ ಯಾಕ್ರಿ ಸಾವ್ ಮಾತ?
ಲೇ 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 ನಿನ್ನ ಕೊಡಬಾರ್ದು ಕೊಟ್ಟಿಂದ ನಿನ್ನ ಮೂಗಿನಾಗ ನಿನ್ ಸಿಂಬಳ ಸಿಗದ ನಮ್ಮ ಶಾಂತವನ್ನ ಸೀರಾಗಿ ಸೇರುತ್ತೆ ಮಗನ.
ನಾವು ನೋಡಿದ್ವಿ ಚಂದ. ಅಯ್ಯೋ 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 ಅಯ್ಯೋ, ನಾವು ಯಾಕ್ಲೆ ನಮ್ಮ ಅಪ್ಪಗ ನಾ ಬಿಡ್ತೀನಿ, ಏನ್ ಸಂಬಂಧ ನಮ್ಮ ಅಪ್ಪಗ?
ಮಾವ, ನೀ ನನ್ನ ಹೆಂಡತಿ ಬೇವ ಬೇವ ಮಗಳ
ಅಯ್ಯೋ
ಬಾಳ್ಯ, ನೀರಾರ ಕುಡಿಯೋ ಸತ್ ಗಿತ್ತಿ.
ನೋಡು ಬಡ್ಕೋ, ಮತ್ತೆಲ್ಲಾರು ಬಡದ್ ಗಿಡ ಮೊದಲ ನಾ ಅದ ಕೂಸ.
ನೀನು ನೀ ಹರಿಯೋದ ಕೂಸ, ಇನ್ನೊಮ್ಮೆ ಹರಿಯೋದ ಕೂಸು ತೆಗಿಯೋಂಗದೀನಿ ಈಗ.
ಹಾ ಹಾ ಮತ್ ನಂದ ಅದೀನಿ.
ಹಾ ಹಾ, ಹಂಗ ಅಂದಿ. ಹಾ, ಬಾ ಮನೆಗೆ ಹೋಗುಣ.
ನಡಿಯ ನಿಮ್ಮವನ ನಡಿಯ
ಎಲ್ಲಿಗೆ?
ನಡಿಯ ನಡಿ.
ಮನೆಗ.
ಎದಕ್ಕೆ?
ಮತ್ ಇಲ್ಲ ನೀರ್ ಬೇಕಂತ ಮಾಡಿದೇನಾ?
ನೀವು ಅಂದ್ರೆ ನಾ ಇಲ್ಲೇ ಇರ್ತೀನಿ.
ಯಾಕೋ ನಿಮ್ಮವನ ಇದ್ದು ಬಿಡ.
ಮಾರ ಇವತ್ತೊಂದ್ ದಿನ ಇವತ್ತೊಂದ್ ದಿನ ಇರ್ಲಿ ಬಿಡ್ರಿ.
ಹಾ ನೋಡ ಫಿಕ್ಸ್ ಅಂತ ನಾವ
ಗುರ್ತಾನ.
ಸಿಕ್ಕಿದ್ದ ಚಾನ್ಸ್ ಅಂತ ಹೊಡ್ಕೊಳ್ಳೋ ಅವನು. ಏ ಮಮ್ಮ, ವಾಲಿ ಬರ್ತೀನಿ ನಿನಗೋಸ್ಕರ ಅಲ್ಲಿ ಕಾಯ್ತಿರ್ತೀನಿ, ಅಲ್ಲಿ ಬಂದ್ಬಿಡು.
ಚಾಂಡ್ ಸರಿ ತಲಾರ.
ಎಲ್ಲಿಗೆ ಅಂತ ಕೇಳು, ಎಲ್ಲಿಗೆ ಅಂತ ಕೇಳು.
ಎಲ್ಲಿಗೆ ಹುಡುಗಿ?
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ,
ಏ ಶೆಡ್ಡಿಗ್ ಬಾ, ಏ ಹುಡುಗಿ ಶೆಡ್ಡಿಗ್ ಬಾ, ಏ ಶೆಡ್ಡಿಗ್ ಬಾ, ಏ ಹುಡುಗಿ,
ಕುಂಟೆ ಬಿಲ್ಲೆ ಆಡೋಣ ಶೆಡ್ಡಿಗೆ ಬಾ.
ಏ ಶೆಡ್ಡಿಗ್ ಬಾ, ಏ ಶೆಡ್ಡಿಗ್ ಬಾ, ಸೋರಿ ಶೆಡ್ಡಿ ನಾ ಜೋಡ್ಯಾ.
ನಿನ್ನ
ಏ ಶೆಡ್ಡಿಗೆ ಬಾ.
ನೀ ತಳ
ಶೆಟ್ ಗೇಟ್ ಗಾವಂಗಿಲ್ಲ ಹುಡುಗಿ.
ಮತ್ತೆ
ಬೆಳಗಿದಾಗ.
ಹೋಗುದಿದ್ರ ಮಾಲಾಣಿ ಮಾರ್ಕೆಟ್ ಹೋಗುದು.
ನೀ ನಲಗುಸ್ತಿ ಆಡಕತ್ತಿದ್ದೆ ತಳ ಕುಂತಲ್ಲಿ.
ಮತ್ತೇನಂತೀವ ಇಷ್ಟು ಮಂದಿ ನಿನ್ನವನ ಶೆಟ್ಟಿಗೆ ಬಾ ಶೆಟ್ಟಿಗೆ ಬಾ ಅಂತ.
ಇಲ್ಲೇ ಕುಂಟೆ ಬಿಲ್ಲೆ ಆಡಕ, ಕುಂಟೆ ಬಿಲ್ಲೆ.
ಕುಂಟೆ ಬಿಲ್ಲೆ ಹಿಂಗ ಆಡುದ?
ಬಾ, ನಾ ಹೇಳ್ಕೊಡ್ತೀನಿ ಅಂತ ಮನೆ.
ನಮ್ಮ ಮಂದ್ಯಾಗ ಹಿಂಗ
ಎಂತ ಬರ್ಗೆಟ್ ಗಣಸರು ಎಲ್ಲಿ ಸಿಗ್ತಾರ? ಹೊಡೆದ್ ಚಪ್ಪಾಳೆ. ಹಾ ಯಪ್ಪ, ಬಾ ಮನಿಗೆ ಹೋಗೋಣ ಮಾಮ, ಟೈಮ್ ಬಾಳ ಆಗೈತಿ ನಡಿ.
ನಡಿಯ ನಿಮ್ಮವನ ನಡಿಯ.
ಏ ಹೊರಗ ಬಾ.
ಹೋಗೋ ಮಾ ಹೋಗ. ಇದ ತಂಡದಾಗ ನಿನ್ನ ಮಗಳನ್ನ ಇದ ಗುಡಿ ಮುಂದ, ಇದ ರಂಗ ಮಂದಿರ ಮುಂದ ಮದುವೆ ಆಗ್ಲಿಲ್ಲ ಅಂದ್ರ ನನ್ನ ಹೆಸರ ಮನ್ಮಥನ ಅಲ್ಲ. ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರ ಹೋದೆಯ. ನನ್ ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರ ಹೋದೆಯ. ಆವೆ ಓ ಗಿಳಿ ನಗು ನನ್ನ ಅಂಗೈಯಾಗ ನೀ ಆಡುವ. ಪ್ರೀತಿಗಿಲ್ಲ ಜಾತಿ ಅಂದಿ, ಬಚ್ಚನಾಕ ನಂಬಿಸಿಕೊಂದಿ, ಸ್ವರ್ಗವಲ್ಲ ತಿರುಗಿದ ತಂದೆ, ನಗತರೆಲ್ಲ ನೋಡಿದ ಮಂದಿ. ಪ್ರೀತಿಗಿಲ್ಲ ಜಾತಿ ಅಂದೆ, ಬಡವನ್ಯಾಕ ನಂಬಿಸಿಕೊಂದಿ, ಸ್ವರ್ಗವಲ್ಲ ತಿರುಗಿದ ತಂದೆ, ನಗತರೆಲ್ಲ ನೋಡಿದ ಮಂದಿ. ತಂಗಾಳಿಯಾಗಿ ಬಂದೆ, ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದೆ, ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಲ್ಲ ನಾ ವಿಶ್ವಾಸ, ಕಡಿಕು ಮಾಡಿದಲ್ಲ ಮೋಸ, ಕಂಡಿದ್ನಲ್ಲ ನೂರೆಂಟು ಮನಸ ಮೋಸ ಮಾಡಕಾತಂಗ ಮನಸ, ನೀನು ನನ್ನ ಮರತನು ನಾನು ಪ್ರೀತಿದಾಸ, ಮಾತಿನಲ್ಲಿಯೇ ಮೂಕನಾದೆಯ.